ರೈತರ ಅಭಿವೃದ್ಧಿಗಾಗಿ ಹಾಗೂ ಅವರ ಸೇವೆಗಾಗಿ ನಾನು ಸದಾಕಾಲವೂ ಸಿದ್ಧನಿದ್ದೇನೆ, ಶಾಸಕ ಅಶೋಕ್ ಮನಗೂಳಿ. ಹೌದು ವೀಕ್ಷಕರೇ, vijayapura ಜಿಲ್ಲೆಯ ಸಿಂದಗಿ ತಾಲೂಕಿನ ಸುರಗಿಹಳ್ಳಿ ಗ್ರಾಮದ ರೈತರಾದ ಮಳಸಿದ್ದಪ್ಪ ಲಕ್ಷ್ಮಣ ತಾರಾಪುರ್ ಇವರ ಜಮೀನಿನಲ್ಲಿ ಶ್ರೀ ಶಟಸ್ಥಲ ಬ್ರಹ್ಮ ಅಭಿನವ ರಾಚೋಟೇಶ್ವರ ಶಿವಾಚಾರ್ಯ ದಿವ್ಯ ಸಾನ್ನಿಧ್ಯದಲ್ಲಿ ಶಾಸಕರಾದ ಅಶೋಕ್ ಮನಗೂಳಿಯವರ ಶಿಫಾರಸ್ಸಿನ ಮೇರೆಗೆ ಕೃಷಿ ಇಲಾಖೆಯಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸಹಾಯಧನದಲ್ಲಿ ಮಂಜೂರಾದ ಕಬ್ಬು ಕಟಾವು ಯಂತ್ರದ ಉದ್ಘಾಟನಾ ಸಮಾರಂಭ ಹಾಗೂ ಯಂತ್ರದ ನಿಲುಗಡೆ ಗೋದಾಮಿನ ವಾಸ್ತುಶಾಂತಿ ಕಾರ್ಯಕ್ರಮವನ್ನು ಶಾಸಕ ಅಶೋಕ್ ಮನಗೂಳಿ ಅವರು ಉದ್ಘಾಟಿಸಿದರು. ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶಾಸಕರು, ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ರಾಜ್ಯದಲ್ಲಿ ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳು ನಡೆಯುತ್ತಿವೆ. ಅದೇ ರೀತಿಯಾಗಿ ಸಿಂದಗಿ ತಾಲೂಕಿನಲ್ಲಿಯೂ ಕೂಡ ಜನರ ಸಹಕಾರದಿಂದ ಅಭಿವೃದ್ಧಿ ಕೆಲಸಗಳನ್ನು ಮಾಡುತ್ತಾ ಬರುತ್ತಿದ್ದೇವೆ. ಈ ದೇಶದ ಬೆನ್ನೆಲುಬು ಆದ ರೈತರ ಕಾರ್ಯಗಳಿಗೆ ನಾನು ಸದಾಕಾಲವೂ ನಿಲ್ಲುತ್ತೇನೆ ಎಂದು ಭರವಸೆ ನೀಡಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ vijayapura ಜಿಲ್ಲಾ ಕೆಡಿಪಿ ಸದಸ್ಯರಾದ ನೂರ್ ಅಹಮದ್ ಅತ್ತಾರ್, ಅಶೋಕ್ ಕೋಳಾರ್ ಆಲ್ಮೇಲ್ ತಾಲೂಕು ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರು, ಸುರೇಶ್ ಪೂಜಾರಿ ಸಿಂದಗಿ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಪ್ರಕಾಶ್ ಎಂ ಪಾಟೀಲ್ ಕೋರಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಕಣಗುತ್ತಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಪ್ರಕಾಶ್ ಅಡವಿ, ಚಂದ್ರಶೇಖರ್ ರೂಗಿ ಪ್ರಥಮ ದರ್ಜೆ ಗುತ್ತಿಗೆದಾರರು, ಶರಣಪ್ಪ ಬಾಗೊಂಡಿ ಪ್ರಗತಿಪರ ರೈತರು ಸುರಗಿಹಳ್ಳಿ, ಜಟ್ಟಪ್ಪ ಹತ್ತಿ, ಬಸವರಾಜ್ ಇಂಡಿ ಪ್ರಗತಿಪರ ರೈತರು, ಸುರಗಿಹಳ್ಳಿ ಗ್ರಾಮದ ಹಿರಿಯ ಮುಖಂಡರು ಶಿವರಾಯಗೌಡ ಪಾಟೀಲ್, ಅನಿಲ್ ಇವಣಗಿ, ಸಹೋದರರಾದ ಚನ್ನಬಸು ತಾರಾಪುರ್, ಸಂತೋಷ್ ಚಿಕ್ಕನವದಗಿ, ಸಿದ್ದಣ್ಣ ಕರವಿ ಹಾಗೂ ಹಲವರು ಭಾಗಿಯಾಗಿದ್ದರು. ಇದಲ್ಲದೆ ಕಾರ್ಯಕ್ರಮದ ಆಯೋಜಕರಾದ ಮಳಸಿದ್ದಪ್ಪ ಲಕ್ಷ್ಮಣ್ ತಾರಾಪುರ್ ಕಾರ್ಯಕ್ರಮದ ನಿರೂಪಣೆಯನ್ನು ಅಚ್ಚುಕಟ್ಟಾಗಿ ರವಿ ಬಿರಾದರ್ ಆಲ್ಮೇಲ್ ತಾಲೂಕು ನೌಕರರ ಸಂಘದ ಅಧ್ಯಕ್ಷರು ನೆರವೇರಿಸಿಕೊಟ್ಟರು. ವಂದನಾರ್ಪಣೆಯನ್ನು ಶ್ರೀಶೈಲ್ ಎಸ್ ಮದಬಾವಿ ನಡೆಸಿಕೊಟ್ಟರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು, ರೈತರು, ಹಿರಿಯರು ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ಹಿರಿಯರಾದಂಥ ಮಳಸಿದ್ದಪ್ಪ ತಾರಾಪುರ ಅವರ ಈ ನೂತನ ಕಬ್ಬು ಕಟ್ಟುವ ಮಂತ ಯಂತ್ರದ ಉದ್ಘಾಟನಾ ಸಮಾರಂಭ, ಅದ್ರ ಜೊತೆಗೆ ನೂತನ ಗೋಡಾಮಿನ ಈ ಉದ್ಘಾಟನಾ ಸಮಾರಂಭದ ಈ ಒಂದು ಅತ್ಯಂತ ಅರ್ಥಪೂರ್ಣವಾದ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ತಡವಲಗ ಗ್ರಾಮದ ಪರಮ ಪೂಜ್ಯರಾದ ರಾಚೋಟೇಶ್ವರ ಪದ ಪರಮ ಪೂಜ್ಯರ ಪಾದಕಮಲಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸಿ, ಈ ಸನ್ಮಾನ ವೇದಿಕೆ ಮೇಲೆ ಕುಳಿತಂತ ನನ್ನ ನನಗೆ ಹಿಡ್ಕೊಂಡು ಏನು ಎಲ್ಲ ಮುಖಂಡರಿಗೆ ಏನು ಸನ್ಮಾನ ಮಾಡಿರಿ, ಈ ಸನ್ಮಾನ ನಿಜವಾಗ್ಲೂ ಯಾರಿಗೆ ಸಲ್ಬೇಕಂತಂದ್ರೆ ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ, ಅದ್ರ ಜೊತೆಗೆ ಕೃಷಿ ಸಚಿವರಾದ ಚಲುವರಾಯ ಸ್ವಾಮಿ ಅವರಿಗೆ ಸಲ್ಲಬೇಕು. ಯಾಕೆ ಸಲ್ಬೇಕಾಗ ಅಂತಂದ್ರೆ ಎರಡು ಸಾವಿರ ಇಪ್ಪತ್ತ್ಮೂರು ಮೇ ಹದಿನೈದನೇ ತಾರೀಕು ನಮ್ಮ ಸರ್ಕಾರ ಅಸ್ತಿತ್ವಕ್ಕೆ ಬಂತು. ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿ ಆದರು. ಎರಡು ಸಾವಿರ ಇಪ್ಪತ್ತ್ಮೂರು ಮೇ ಹದಿನೈದಕ್ಕಿಂತ ಮುಂಚೆ ಇವತ್ತು ಕೃಷಿ ಇಲಾಖೆಯಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮಾಡಿರುವಂಥ ಸಾಧನೆಯನ್ನು ಇವತ್ತು ಹಿಂದಿನ ಸರ್ಕಾರಗಳು ಬಂದ್ ಮಾಡಿದ್ದು. ಏನಪ್ಪಾ ಅಂತಂದ್ರೆ ಕೃಷಿ ಇಲಾಖೆಗಳ ಕೃಷಿ ಇಲಾಖೆಯಲ್ಲಿ ಹತ್ತು ಹಲವಾರು ಯೋಜನೆಗಳು ಜಾರಿಗೆ ತಂದಿದ್ರು. ಇವತ್ತು ಕೃಷಿ ಭಾಗ್ಯ ಇರ್ಬೋದು, ಇವತ್ತು ಸಣ್ಣ ಟ್ರ್ಯಾಕ್ಟರ್ ಕೊಡುವ ಕೊಡೋದಿರ್ಬೋದು, ದೊಡ್ಡ ಟ್ರ್ಯಾಕ್ಟರ್ ಕೊಡೋದಿರ್ಬೋದು, ಇವತ್ತು ಡ್ರಿಪ್ ಇರಿಗೇಷನ್ ಇರ್ಬೋದು, ಕೃಷಿ ಹೊಂಡ ಇರ್ಬೋದು, ಇವತ್ತು ಪವರ್ ಟೇಲರ್ ಇರ್ಬೋದು, ಈ ಎಲ್ಲ ಯೋಜನೆಗಳು ಎರಡು ಸಾವಿರ ಇಪ್ಪತ್ತ್ಮೂರರ ತನಕ ಬಂದಾಗಿದ್ದು. ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿ ಆದಮೇಲೆ ಈ ಕೃಷಿ ಇಲಾಖೆಗೆ ಒಂದು ಹೊಸ ರೀತಿಯ ಚಾಲನೆ ಕೊಟ್ಟು ಅವರು ಮಾಡಿದಂಥ ಎಲ್ಲ ಯೋಜನೆಗಳನ್ನು ಪುನರ್ ಜಾರಿಗೆ ತಂದಂಥ ಕೀರ್ತಿ ಯಾರಿಗೆ ಸಲ್ತಿತ್ತಂದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಸಲ್ತೈತಿ. ನೀವು ನೋಡ್ರಿ, ಇವತ್ತು ಎರಡು ಸಾವಿರ ಇಪ್ಪತ್ತ್ಮೂರರಿಂದ ಇವತ್ತು ಇಲ್ಲಿವರೆಗೆ ಎರಡೂವರೆ ವರ್ಷದ ನಮ್ಮ ಸರ್ಕಾರ ಅವಧಿಯಲ್ಲಿ ಇವತ್ತು ಕೃಷಿ ಇಲಾಖೆಯಲ್ಲಿ ಈ ಎಲ್ಲ ಯೋಜನೆಗಳು ಪುನರ್ ಪ್ರಾರಂಭ ಆಗ್ಯಾವ. ಇವತ್ತು ಡ್ರಿಪ್ ಇರಿಗೇಷನ್ ರೈತರು ಸಾಕಷ್ಟು ಇವತ್ತು ಉಪಯೋಗ ತೊಗೊಂಡಾರ, ಕೃಷಿ ಹೊಂಡದ ಉಪಯೋಗ ತೊಗೊಂಡಾರ. ಅದ್ರ ಜೊತೆಗೆ ನಾನೇ ನೂರಾರು ಪವರ್ ಟೇಲರ್ಗಳ ಒಂದು ಅದ್ಧೂರಿಯಾದ ಕಾರ್ಯಕ್ರಮ ಇವತ್ತು ಕೃಷಿ ಇಲಾಖೆ ಅಲ್ಲಿ ಮಾಡಿ ಇವತ್ತು ರೈತರಿಗೆ ಕೊಡುವಂಥ ವ್ಯವಸ್ಥೆ ಮಾಡೀವಿ. ಅದ್ರ ಜೊತೆಗೆ ಹತ್ತು ಹಲವಾರು ಯೋಜನೆಗಳು ಇವತ್ತು ಕೃಷಿ ಇಲಾಖೆಯಲ್ಲಿ ನಿರಂತರವಾಗಿ ನಡೆದು ನಮ್ಮ ಸರ್ಕಾರ ಇವತ್ತು ರೈತರ ಪರ ಇದೆ ಅಂತೇಳಿ ಇವತ್ತು ನಾವು ಸಾಬೀತು ಮಾಡಿದ್ದೇವೆ ಅಂತೇಳಿ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ.